ಟೀಚರ್ಸ್ ಇದ್ದಾರೆ, ಲಾಯರ್ಸ್ ಇದ್ದಾರೆ, ಪ್ಯಾರಾಮೆಡಿ ಮೆಡಿಸಿನ್ನವರಿದ್ದಾರೆ, ಎಲ್ಲರೂ ಇದ್ದಾರೆ. ಮಿಲಿಟರಿಯಲ್ಲಿ ಬಹಳ ಜನ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರನ್ನ ಎಸ್ ಎಲ್ ಸಿಗೆ ಮುಟ್ಟಿಸುವಂತಹ ಕೆಲಸ ಮಾಡುವಂತಹ ಕೆಲಸವನ್ನು ನನ್ನ ಇಲಾಖೆ ಸಮರ್ಥವಾಗಿ ಮಾಡಿತ್ತು ಆ ದಿನಗಳಲ್ಲಿ ಅಂತ ಹೇಳುವಂತಹದ್ದು ನನಗೆ ಪಕ್ಕಾ ನೆನಪಿದೆ. ಅಲ್ಲಿ ಕಳಕಿಕಾರೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಊರಿತ್ತು. ಆ ಊರಿನಲ್ಲಿ ನಾನು ಸಮೀಕ್ಷೆಗೆ ಹೋಗಿದ್ದೆ. ಐವತ್ತೆರಡು ಮಕ್ಕಳು ಶಾಲೆಯಿಂದ ಹೊರಗುಳಿದ ಮಕ್ಕಳು ನನಗೆ ಸಿಕ್ಕಿದ್ರು. ನಾನು ನಮ್ಮ ಆಗ ಜಿ ಎಸ್ ನಾಯ್ಕ್ ಸರ್ ಇದರಲ್ಲಿದ್ದರು, ಉಪನಿರ್ದೇಶಕರಾಗಿದ್ದರು. ಅವ್ರ ಹತ್ರ ಒಂದು ಮನವಿ ಸಲ್ಲಿಸಿದೆ, ಸರ್ ಅಲ್ಲಿ ಒಂದು ಶಾಲೆ ಆಗಬೇಕು ಅಂತ. ಶೆಟ್ರೆ ನಿಮಗೆ ತಲೆ ಕೆಟ್ಟಿದೆಯಾ ಅಂತ ಕೇಳಿದರು. ಯಾಕೆ ಸರ್ ಅಂದೆ. ಅರ್ಧ ಕಿಲೋಮೀಟರ್ ದೂರದಲ್ಲಿ ಎಲ್ಲಿಯಾದರೂ ಶಾಲೆ ಕೊಡ್ಲಿಕ್ಕೆ ಆಗ್ತದಾ, ನಿಮ್ಮ ಯಾವ ನಿಯಮದಲ್ಲಿ ಕೂತ್ಕೊಳ್ತದೆ ಸರ್ ಹೇಳಿ ನೋಡುವ ಅಂತ ನನ್ನ ಹತ್ರ ಹೇಳಿದರು. ನಾನು ಹೇಳಿದೆ, ಸರ್ ಮಧ್ಯದಲ್ಲಿ ಒಂದು ಹಳ್ಳ ಬರ್ತದೆ, ಹಳ್ಳವನ್ನು ನ್ಯಾಚುರಲ್ ಬ್ಯಾರಿಯರ್ ಅಂತ ಬರೆದು ಬಿಡಿ ಸರ್, ಸ್ಕೂಲ್ ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದೆ. ಅಲ್ಲಿ ಸ್ಕೂಲ್ ಸ್ಯಾಂಕ್ಷನ್ ಮಾಡಿದ್ವಿ. ಆ ಊರಿನಲ್ಲಿ ಇವತ್ತು ಒಂದೇ ಒಂದು ಒಬ್ಬ ಒಳ್ಳೆ ಶಿಕ್ಷಕರಿದ್ದಾರೆ. ಸಿಡ್ಲುಗುಂಡಿಯಿಂದ ಒಂದೂವರೆ ಕಿಲೋಮೀಟರ್ ಆಗ್ತದೆ. ಒಳ್ಳೆ ಶಿಕ್ಷಕರಿದ್ದಾರೆ, ಶಾಲೆ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದನ್ನು ನೋಡಿದಾಗ ನಮ್ಗೆ ಅನ್ನಿಸ್ತದೆ, ನಮ್ಮ ಶಾಸಕರು ಹೇಳಿದಂಥ ಮಾತು ಅತ್ಯಂತ ಆ್ಯಪ್ಟ್ ಅಂತ. ನಾವು ಅವರಿಗೋಸ್ಕರ ಕೆಲಸ ಮಾಡಬೇಕು ಅಂತ ಅವರು ಏನನ್ನು ಹೇಳಿದರು. ಅವರು ಆಗ ಚಿಪ್ಗೇರಿಯಲ್ಲಿ ಒಂದು ಇದನ್ನು ನಡೆಸ್ತಾ ಇದ್ರು, ಹಾಸ್ಟೆಲನ್ನು ನಡೆಸ್ತಾ ಇದ್ರು. ಆ ಹಾಸ್ಟೆಲ್ಗೆ ನಾನು ಯಾವತ್ತೂ ಭೇಟಿ ನೀಡ್ತಾ ಇದ್ದೆ. ಇವತ್ತು ಗೌಳಿಗಳನ್ನು, ಅಂದರೆ ಮುಂಡಗೋಡಿನ ಗೌಳಿಗಳು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮೇಲಕ್ಕೆ ಬರಲಿಕ್ಕೆ ಅದರಲ್ಲಿ ನಮ್ಮ ದೇಣಿಗೆ ಇದೆ ಅಂತ ಹೇಳಿ, ನನ್ನ ಇಲಾಖೆಯ ದೇಣಿಗೆ ಇದೆ ಅಂತ ಹೇಳುವುದರಲ್ಲಿ ನನಗೆ ತುಂಬ ಖುಷಿ ಇದೆ ಸರ್. ಈ ಥರ ನಾವು ಆ ಜನರೊಂದಿಗೆ ಬೆರೆತು ಅವರನ್ನು ನಾವು ಮುಖ್ಯವಾಹಿನಿಗೆ ತರುವಂಥ ಕೆಲಸ ಮಾಡಿದರೆ ಅದಕ್ಕಿಂತ ದೊಡ್ಡ ಸಮಾಜ ಸೇವೆ ಅಂತ ಹೇಳುವಂಥದ್ದು ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದನ್ನು ನಮ್ಮ ಆರ್ I ನಾಯಕರು ಮತ್ತು ಅವರ ಶಿಕ್ಷಕರು ಒಟ್ಟು ಸೇರಿ ಮಾಡ್ತಾ ಇದ್ದಾರೆ. ಈ ಮೂಲಕ ನಮ್ಮ ಇವರೇನಿದ್ದಾರೆ, ಯಾರು ನಮ್ಮ ಸಿ ಶಾಸಕರು ಅದನ್ನೇ ಹೇಳಿದರು, ಮಕ್ಕಳು ಹಾಸ್ಟೆಲಲ್ಲಿದ್ದು ಕಲಿಬೇಕು ಅಂತ. ಸಾಮಾಜಿಕ ನಡವಳಿಕೆ ಅಭ್ಯಾಸ ಆಗಬೇಕಾದ್ರೆ ಅವರು ಹಾಸ್ಟೆಲಲ್ಲಿ ಇರಬೇಕು. ಹೇಗೆ ಜನ ಕಷ್ಟದಿಂದ ಅಭ್ಯಾಸ ಮಾಡ್ತಾರೆ, ಹೇಗೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದನ್ನು ಕಲಿಬೇಕಾದ್ರೆ ದಯವಿಟ್ಟು ಅವ್ರನ್ನ ಹಾಸ್ಟೆಲ್ಲಿಗೆ ಕಳಿಸ್ಕೊಡಿ ಅಂತ ಹೇಳುವಂಥದ್ದೇ ನನ್ನ ವಿನಂತಿ. ಅಲ್ಲಿ ನಮ್ಮ ಮಕ್ಕಳು ನಮ್ಮೊಟ್ಟಿಗಿರಬೇಕು, ಅವರಿಗೆ ಫ್ಯಾಮಿಲಿ ಇದು ಯಾವುದು ಸಂಬಂಧಗಳು ಹೆಚ್ಚು ಅರಿವಾಗಬೇಕು ಅಂತ ಹೇಳುವಂಥದ್ದು ಒಂದು ವಿಷಯ ಇದೆ, ಹೌದು. ಆದರೆ ಅದರೊಟ್ಟಿಗೆ ಸಾಮಾಜಿಕ ನಡವಳಿಕೆ ಮತ್ತು ಛಲ ಬರಬೇಕಾದ್ರೆ ನಾವು ಹಾಸ್ಟೆಲ್ಗೆ ಕಳಿಸ್ಬೇಕು. ಅವ್ರನ್ನ ಹಾಸ್ಟೆಲಲ್ಲಿ ಇಟ್ಟು ಓದಿಸಿ ಅವರು ಹೇಗೆ ಮುಂದುವರಿತಾರೆ ಅಂತ ಹೇಳಿ ನೀವು ಕಂಡುಕೊಳ್ಬೇಕು. ಅದಕ್ಕೋಸ್ಕರವೇ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನವೋದಯ ವಿದ್ಯಾಲಯವನ್ನು ತಂದರು. ಆ ನವೋದಯ ವಿದ್ಯಾಲಯ ಅಂತ ಹೇಳುವಂಥದ್ದು ಈಗ ಹೇಗಾಗಿದೆ ಅಂತ ಹೇಳಿದರೆ, it is five star education ಅಂತ ಯಾವುದನ್ನು ಕರಿತೇವೆ, ಆ ಫೈವ್ ಸ್ಟಾರ್ ಎಜುಕೇಷನ್ಗೆ ಯಾವುದೇ ಕಡಿಮೆ ಇಲ್ಲ. ಬಹುಶಃ ನಮ್ಮ ಇದರಲ್ಲಿ ಯಾವುದಲ್ಲಿ ನಮ್ಮ ಮುಂಡಗೋಡಿನ ನವೋದಯ ವಿದ್ಯಾಲಯಕ್ಕೆ ಹೋದರೆ ಹೆಚ್ಚಿನವರೆಲ್ಲ ಇರುವಂಥದ್ದು ಇವರೇ, ಯಾರು ಹೆಗಡೆ ಭಟ್ ಅಂತಲೇ ಇರುವುದು. ಯಾಕಂತ ಹೇಳಿದರೆ ಅವರಿಗೆ ಗೊತ್ತಿದೆ ಆ ಹಾಸ್ಟೆಲ್ ಎಜುಕೇಶನ್ ಅಂತ ಹೇಳುವಂಥದ್ದು ಹೇಗಿದೆ ಅಂತ. ನೀವು ಕೂಡ ಅರ್ಥಕೊಳ್ಬೇಕು. ಒಂದೇ ಒಂದು ಗ್ಯಾರಂಟಿ ಎಂಥದ್ದು, blood is thicker than water ಅಂತ ಹೇಳುವಂಥ ಒಂದು ಮಾತಿದೆ. ಆ ರಕ್ತ ಸಂಬಂಧ ಅಂತ ಹೇಳುವಂಥದ್ದು ಉಳಿದ ಸಂಬಂಧಗಳಿಗಿಂತ ಹೆಚ್ಚು ಭದ್ರವಾದದ್ದು ಅಂತ. ಅದು ಈ ಬಡತನ ಇರುವಂತಹ ಹಂತದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಅವರು ನಮ್ಮ ಮಕ್ಕಳನ್ನ ಬೇಗನೆ ಬಿಟ್ಟುಕೊಳ್ಳಿಕ್ಕೆ ತಯಾರಿರುವುದಿಲ್ಲ. ಬೇಗನೆ ಬಿಟ್ಟುಕೊಳ್ಳಿಕ್ಕೆ ತಯಾರಿಲ್ಲದೆ ಇರುವುದರಿಂದಾಗಿ ಬೆಳವಣಿಗೆ ಅಂತ ಹೇಳುವಂತಹದ್ದು ನಿಧಾನ ಆಗ್ತಾ ಹೋಗ್ತದೆ. ಅಂದ್ರೆ ನಾವು ನಮ್ಮ ಮಕ್ಕಳನ್ನ ಬೇಗನೆ ಬಿಟ್ಟುಕೊಳ್ಳಿಕ್ಕೆ ತಯಾರಾಗಬೇಕು. ಅದರಿಂದ ನಮ್ಮ ಆ, ಶಾಂತರಾಮ್ ಸಿದ್ದಿ ಸರ್ ಅವರ ಹಾಸ್ಟೆಲ್ಗಳಿಗೆ ಮಕ್ಕಳನ್ನು ಸೇರಿಸಿ ಆ ಮೂಲಕ ನಿಮ್ಮ ಮಕ್ಕಳು ಬೇಗನೆ ಬೆಳೆಯುವ ಹಾಗೆ ಮಾಡಿ ಅಂತ ಹೇಳಿ ನಿಮ್ಮನ್ನೆಲ್ಲ ವಿನಂತಿ ಮಾಡ್ಕೊಳ್ತಾ, ಇನ್ನೊಮ್ಮೆ ನನ್ನ ಆ, ಸಹೋದ್ಯೋಗಿಗಳಂತ ಶ್ರೀಯುತ R I Naik ಅವರಿಗೆ ನಮ್ಮ ಇಲಾಖೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.